ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆ ಎಲ್ಲಿ ತನಕ ಆಗೈತೆ ಅಂತ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಇನ್ನು ನೋಡ್ತಾ ಇರ್ಬೋದು, ಇದು ಹೊರಗಡೆ ಎಂಟ್ರೆನ್ಸಲ್ಲಿ ಬರೋವಂಥದ್ದು. ಇಲ್ಲಿ ಸ್ವಲ್ಪ ಪ್ಲ್ಯಾನಿಂಗ್ ಇದೆ, ಏನು ಮಾಡ್ತೀವಿ ಅಂತ ಒಂದು ಪೂರ್ತಿ ವೀಡಿಯೋನ ಹೇಳ್ತೀನಿ. ಇಲ್ಲಿ ಮಾತ್ರ ಒಂದು ಹೊರಗಡೆ ಎಂಟ್ರೆನ್ಸಲ್ಲಿ ಇದು ಒಂದು ಲುಕ್ ಚೆನ್ನಾಗಿ ಬರಲಿ ಅಂತ ಮಾಡ್ಕೊತಾ ಇರೋವಂಥದ್ದು. ಹಾಗೆ ಇಲ್ಲಿ ವರಾಂಡ, ಅಂದರೆ ವರಾಂಡ ಅಂದರೆ ಪೋರ್ಟಿಕ ಅಂತ ಏನು ಹೇಳ್ತೀವೋ ಹೊರಗಡೆ ಇಲ್ಲಿ ಬರುತ್ತೆ. ಹಾಗೆ ಇಲ್ಲಿಂದ ಎಂಟ್ರೆನ್ಸು ನಮ್ಮನೆ ಗ್ರಾನೈಟು ಮಾಡ್ತಾ ಇದ್ದಾರೆ. ಒಂದೇ ನಿಮಿಷ, ಒನ್ ಮಿನಿಟ್. ಡ್ರಿಲ್ಲಿಂಗ್ ಹ್ಞೂ ತೋರಿಸ್ತೀನಿ. ವೈಟ್ ಸಿಮೆಂಟ್ ಹಾಂ ಇದು ಬಂದು ಹಾಲು. ನಿಮಗೆ ಅಲ್ಲಿ ಬಂದು ಒಂದು ದೊಡ್ಡದು ಕಿಟಕಿ ಬಂದಿದೆ. ಇದು ಬಂದು ಇಲ್ಲಿ ಇಲ್ಲಿ ಒಂದು ಏನೋ ಒಂದು ಡಿಸೈನ್ ಕೊಡಬೇಕು ಅಂತ ಅನ್ಕೊಂಡಿದ್ದೀವಿ. ಸೊ ಇದು ಬಂದು ನಮ್ಮ ಕಿಡ್ಸ್ ರೂಮು, ಮಕ್ಕಳಿಗೆ ಅಂತ ಕಟ್ಕೊಂಡಿರುವಂಥದ್ದು. ಗ್ರಾನೈಟ್ ನೋಡಿ ಎಷ್ಟು ಧೂಳಾಗಿದೆ ಅಂತ. ಆವಾಗಲೇ ವೈಟ್ ವಾಶ್ ಇದು ನಡೀತಾ ಇದೆ. ಪೇಂಟಿಂಗ್ ಕೂಡ ಮಾಡಿಸ್ತಾ ಇದೀವಿ, ಬೇಗ ಬೇಗ ಮಾಡಿಸ್ಕೊಬೇಕು ಅಂತ. ಇದು ಕಿಡ್ಸ್ ರೂಮ್ ಆಗಿರೋದ್ರಿಂದ ಇಲ್ಲಿ ಕಿಡ್ಸ್ಗೆ ಅಂತಲೇ ಬೇರೆ ಪ್ಲಾನಿಂಗಲ್ಲಿ ಮಾಡ್ಕೊತಾ ಇರೋವಂಥದ್ದು. ಇದೊಂದು ನೋಡ್ತಾ ಇರ್ಬೋದು. ಇಲ್ಲಿ ಬೇರೆ ಯಾರಿಗೂ ಜಾಗ ಇಲ್ಲ, ಯಾಕೆ ಅಂತಂದ್ರೆ ಬರೀ ಮಕ್ಕಳು ಮಾತ್ರನೇ. ಇಲ್ಲಿ ಬಾತ್ರೂಮು ಮತ್ತೆ ಈ ಕಡೆ ಒಂದು ರೂಮು, ಹಾಗೆ ಈ ಕಡೆ ಒಂದು ರೂಮು. ಹಾಲಿಂದ ಎಂಟ್ರಿ ಆಗ್ತಿದ್ದಂಗೆ ಎರಡು ರೂಮ್ ಮಧ್ಯೆ ಒಂದು ಟಾಯ್ಲೆಟ್ ನಮಗೆ. ಈ ಥರ ಕಾಂಬಿನೇಷನ್ ಕೊಟ್ಟಿರುವಂಥದ್ದು ಗ್ರಾನೈಟ್. ಇನ್ನ ಕೆಳಗಡೆ ಇನ್ನ ಯಾವುದು ಕಲೆಕ್ಷನ್ ಮಾಡಿದ್ವಿ, ಬಟ್ ಇನ್ನ ಫ್ಲೋರಿಂಗ್ ಆಗಿಲ್ಲ. ಇಲ್ಲಿ ಬಂದು ಇಲ್ಲಿ ಬಂದು ವಾಶ್ ಬೇಸನ್ ಬರುತ್ತೆ. ಹಾಗೆ ಇಲ್ಲಿಗೆ ಬಂದ್ರೆ ಇದು ಬಂದು ಮಾಸ್ಟರ್ ಬೆಡ್ರೂಮು.
ಬಂದು ಇದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಎಲ್ಲ ಪಿ ಒ ಪಿಗೆ ಎಲ್ಲ ಇದು ಮಾಡ್ಕೊಂಡಿದ್ದಾರೆ ಇದೆಲ್ಲ. ಇಲ್ಲೊಂದು ದೊಡ್ಡ ಕಿಟಿಗೆ ಇದೊಂದು. ಸೊ ಇಲ್ಲೂ ಕೂಡ ವೈಟ್ ಇದನ್ನು ಮಾಡಿದ್ದಾರೆ. ನಾವು ಗ್ರಾನೈಟ್ನ ಇದನ್ನು ಚೂಸು ಮನೆಗೆ ಎಲ್ಲ ಪೂರ್ತಿಯಾಗಿ ಇದನ್ನೇ ಚೂಸ್ ಮಾಡ್ಕೊಂಡಿರುವಂಥದ್ದು. ಈಗ ವೈಟ್ ಇದ್ದರೆ ಬೆಳಕು ತುಂಬ ಚೆನ್ನಾಗಿ ಬರುತ್ತೆ ಮನೆಗೆ ಅಂತ ಮಾಡ್ಕೊಂಡಿರೋವಂಥದ್ದು. ಹಾಗೆ ಬ್ಲ್ಯಾಕ್ ಕಲರು ಇದಕ್ಕೆ ಇದು ಕಟ್ಟಿಂಗ್ಸ್ಗೆ ಮಾತ್ರ ಇದನ್ನು ಹಾಕ್ಕೊಂಡಿರೋವಂಥದ್ದು ಬ್ಲ್ಯಾಕು. ನೋಡ್ತಾ ಇಲ್ವ, ಶೈನಿ ಶೈನಿ ಆಗಿರುತ್ತೆ ಇದು. ಚೆನ್ನಾಗಿತ್ತು. ಸೊ ಕಾಸ್ಟು ಕಾಸ್ಟು ಸ್ವಲ್ಪ ಹೆವಿನೇ ಅನ್ಸುತ್ತಿದು. ಹಾಗೆ ನೋಡಿದ್ರೆ ಇಲ್ಲಿ ದೇವ್ರ ಮನೆ. ಇಲ್ಲಿ ಪಿ ಒ ಪಿ ಬರುತ್ತೆ, ಇಲ್ಲಿ ಬಂದು ಪಿ ಒ ಪಿ ಬರುತ್ತೆ. ಹಾಗೆ ಇದು ದೇವ್ರ ಮನೆ ಎಲ್ಲ ಹಾಕಿದ್ದಾರೆ. ಸೊ ಇದು ಬಂದು ಕಿಚನ್ಗೆ ಇಲ್ಲೆಲ್ಲ ಇದು ಮಾಡಿದ್ದಾರೆ. ಅಂದರೆ ಓಪನ್ ಕಿಚನ್ನು. ಸೊ ಹಂಗಾಗಿ ಕಿಚನಲ್ಲಿ ಕಿಟಕಿ ಒಂದು ಈ ಥರ ಇರುತ್ತೆ. ಹಾಗೆ ಇಲ್ಲಿ ಬಂದು ಸ್ಟೋರೇಜ್ಗೆ ಬರುತ್ತೆ. ಇಲ್ಲಿ ಕಿಚನಲ್ಲೂ ನಾವು ಸೇಮ್ ಆಲ್ಮೋಸ್ಟ್ ಎಲ್ಲಾನು ವೈಟೇನೆ ಸೆಲೆಕ್ಷನ್ ಮಾಡ್ಕೊಂಡಿರೋ ಅಂಥದ್ದು. ನೋಡಿ ಇಷ್ಟು. ಈಗ ಇಲ್ಲಿ ಬಂದು ಸ್ವಲ್ಪ ದೇವ್ರ ಮನೆಗೆ ಸ್ವಲ್ಪ ಡಿಸೈನ್ ಕೊಡ್ತಾರೆ. ಹಾಗೆ ಇಲ್ಲಿ ಬಂದು ನಾನು ಫ್ರಿಜ್ಜಿಗೆ ಪಾಯಿಂಟ್ನ ಇಲ್ಲಿ ಮಾಡಿಸ್ಕೊಂಡಿದ್ದೀನಿ. ಫ್ರಿಜ್ನ ಅಲ್ಲಿಡೋಣ, ಯಾಕೆಂದರೆ ಕಿಚನಲ್ಲಿ ಜಾಗ ಸ್ವಲ್ಪ ಇದಾಗುತ್ತೆ. ಹಾಗೆ ಇಲ್ಲಿ ಸ್ಟೋರೇಜ್ ಬರೋದ್ರಿಂದ ನಾನು ಇಲ್ಲಿ ಬಂದು ಇದನ್ನು ಮಾಡ್ಕೊಂಡಿರೋವಂಥದ್ದು, ಫ್ರಿಜ್ಗೆ ಜಾಗನ ಮಾಡ್ಕೊಂಡಿರೋವಂಥದ್ದು ಇಲ್ಲಿ. ಹಾಗೆ ಇಲ್ಲೊಂದು ಕಿಟಕಿ ನೋಡಿದ್ರಲ್ಲ, ಹಾಲಿಂದ ಎಂಟ್ರಿ ಆಗ್ತಿದ್ದಂಗೆ ಆ ಕಡೆ ಒಂದು ಕಿಟಕಿ ಬರುತ್ತೆ. ಹಾಗೆ ಇಲ್ಲೊಂದು ಟಿ ವಿ ಇದಕ್ಕೆ ಇಲ್ಲಿ ಇದು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಇಲ್ಲಿ ಎದುರುಗಡೆನೇ ಹಾಲಿಂದ ಎಂಟ್ರಿ ಆಗ್ತಿದ್ದಂಗೆನೇ ನಾವು ಇಲ್ಲೇನಾದರೂ ಇದನ್ನು ಕೊಟ್ಟರೆ ನಮಗೆ ಸೂರ್ಯನ ಬೆಳಕು ಟಿ ವಿಗೆ ಬೀಳ್ತಾ ಇರುತ್ತೆ. ಹಂಗಾಗಿ ಟಿ ವಿ ಕಾಣಲ್ಲ ಅನ್ನೋ ಉದ್ದೇಶಕ್ಕೆ ಇದರ ಆಪೋಸಿಟ್ಟು ಅಂದರೆ ಎಂಟ್ರೆನ್ಸ್ ಪಕ್ಕದಲ್ಲೇ, ಕಿಚನ್ ಪಕ್ಕದಲ್ಲೇ ನೋಡಿ ಅಲ್ಲಿ ಕಿಚನ್ ಬರುತ್ತೆ. ಆ ಸೈಡ್ ನೀವು ಕಿಟಕಿ ಏನು ನೋಡ್ತಿದ್ದೀರ ಅದು ಕಿಚನ್ ಬರುತ್ತೆ. ಹಾಗೆ ಇಲ್ಲಿ ಬಂದು ಟಿ ವಿಗೆ ಇದನ್ನು ಕೊಡ್ತೀವಿ.
ಸೊ ಇಲ್ಲಿಂದ ಹೊರಗಡೆ ಹಿಂಗೆ ಹೋದರೆ ನಾವು ಮೇಲ್ಗಡೆಗೆ ಸ್ಟೇರ್ ಕೇಸು. ಇಲ್ಲಿ ಸ್ವಲ್ಪ ದೊಡ್ಡದು ಮಾಡಬೇಕು, ಮುಂಚೆ ಇದ್ದಿದ್ದು ಇದು ಸ್ವಲ್ಪ ಇಲ್ಲಿ ಗೋಡೆನ ಒಡೆದು ಸ್ವಲ್ಪ ದೊಡ್ಡದು ಮಾಡ್ತಾರಂತೆ. ಸೊ ಇಲ್ಲಿಂದ ಡೂಪ್ಲೆಕ್ಸ್ ಮನೆ ಅಲ್ಲ, ಆದ್ರೂ ಇದು ನಮಗೆ ಡೂಪ್ಲೆಕ್ಸ್ ಮನೆ ರೇಂಜಲ್ಲೇ ನಮಗೆ ಖರ್ಚು ವೆಚ್ಚ ಎಲ್ಲ ಅಲ್ಲಿಗೇನೆ ಬಂದ್ಬಿಡುತ್ತೆ. ಇಲ್ಲಿಂದ ಸ್ಟೆಪ್ನ ಹತ್ಕೊಂಡೋದ್ರೆ ಈ ಥರ ವ್ಯೂ. ಕೆಳಗಡೆ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ನೋಡಿ, ಎಲ್ಲ ಮನೆ ಕೆಲಸನೇ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿಂದ ನೋಡ್ಬೋದು ಇದು. ಸೊ ಇದೆಲ್ಲ ಇಂಟೀರಿಯರ್ಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಗ್ರಿಲ್ಲೆಲ್ಲ ಹಾಕ್ಕೊಂಡಿದ್ದಾರೆ, ಕಂಬಿ ಎಲ್ಲ ಹಾಕಿದ್ದಾರೆ. ಇದೆಲ್ಲ ಬಂದು ಇಂಟೀರಿಯರ್ಗೆ ಪ್ಲಾನಿಂಗು. ಹಾಗೆ ಇಲ್ಲಿಂದ ಬಂದರೆ ನೋಡಿ, ನಾವು ಮಕ್ಕಳನ್ನ ನಾವು ಮಕ್ಕಳನ್ನ ಇಲ್ಲೆಲ್ಲ ಬಿಡೋಕ್ಕೇನೆ ಹೇಳ್ತೀವಿ. ಇವ್ರು ನೋಡಿ ಎಷ್ಟು ಇದು ಮಾಡ್ಕೊಂಡಿದ್ದಾರೆ ಅಂತ. ಯಾಕೆ ಯಾಕೆ ಅಳ್ತಿದ್ಯಾ? ಬಿದ್ದಿದ್ಲ ಅವಳು? ಆ ಕಡೆ ಎಲ್ಲ ಹೋಗ್ಬೇಡ, ಆ ಕಡೆ ಎಲ್ಲ ಹೋಗ್ಬೇಡ ಆಯ್ತಾ? ಹ್ಮ್ ಹ್ಮ್ ಸೊ ಇದು ಬಂದು ಇನ್ನೊಂದು ರೂಮು. ಮೇಲ್ಗಡೆ ಕೂಡ ಹೋಗೋದಕ್ಕೆ ಇಲ್ಲಿ ಮೆಟ್ಲು ಬರುತ್ತೆ. ಸೊ ಕಬ್ಬಿಣದ್ದು ಮೆಟಲ್ದು ಏನು ಬರುತ್ತೋ ಅದು. ಇದು ಇಲ್ಲೇನು ನೋಡ್ತಾ ಇದ್ದೀರೋ, ಇಲ್ಲೊಂದು ಬಟ್ಟೆ ಒಗೆಯೋಕ್ಕೆ, ನಿಂತ್ಕೊಂಡು ಬಟ್ಟೆ ಒಗೆಯೋಕ್ಕೆ ಒಂದು ಇದನ್ನು ಮಾಡಿಸ್ಕೊಳ್ಳೋಣ, ಇಲ್ಲಿ ಕಲ್ಲು ಹಾಕಿಸ್ಕೊಳ್ಳೋಣ ಅಂತ. ಯಾಕಂದರೆ ನಮಗೆಲ್ಲ ವಯಸ್ಸಾಗ್ತಾಯ್ತಲ್ಲ, ವಯಸ್ಸಾದ್ಮೇಲೆ ನಮಗೆ ಕೂತ್ಕೊಂಡು ಬಟ್ಟೆ ಒಗೆಯೋಕ್ಕಾಗಲ್ಲ. ಸೊ ಹಂಗಾಗಿ ಇಲ್ಲೇ ನಿಂತ್ಕೊಂಡು ಬಟ್ಟೆ ಒಗೆಯೋಣ ಅಂತ ಇಲ್ಲೊಂದು ಕಲ್ಲು ಹಾಕಿಸ್ಕೊತೀನಿ. ಹಾಗೆ ಇಲ್ಲೊಂದು ಟೀ ಇದನ್ನು ಅಂದರೆ ನಾವು ಸಂಜೆ ಹೊತ್ತು ಏನಾದರೂ ತಿನ್ನಬೇಕು, ಟೀ ಕಾಫಿ ಕುಡಿಬೇಕು ಅಂತಂದರೆ ಇಲ್ಲೊಂದು ಟೀ ಪಾಯಿಂಟು. ಹಾಗೆ ಇಲ್ಲಿ ಬಂದು ನಮ್ಮ ಝಾನ್ಸಿ ಗೂಡು ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಅದಕ್ಕೂ ಗ್ರಾನೈಟ್ ಹಾಕ್ಸೋಣ ಅಂತ. ಏ ಹಾಗೆ ಇಲ್ಲಿಂದ ಎಂಟ್ರೆನ್ಸು, ನಾವು ಡೂಪ್ಲೆಕ್ಸ್ ಮನೆ ಅಂತ ಅಂದರೆ ಒಳಗಡೆಯಿಂದ ಮೆಟ್ಲು ಬರುತ್ತೆ, ಆದರೆ ಇದು ಬಂದು ಆಚೆಯಿಂದನೇ ಮೆಟ್ಲು ಬಂದೈತೆ, ಅಷ್ಟೇ ವ್ಯತ್ಯಾಸ. ಇಲ್ಲಿ ಬಂದರೆ ಇದು ತುಂಬ ದೊಡ್ಡ ರೂಮ್ ಇದು. ನಾವು ಕೆಳಗಡೆ ನಾವು ಮಾಸ್ಟರ್ ಬೆಡ್ರೂಮ್ ಅಂತ ಏನು ಹೇಳಿದ್ವೋ ಅದಕ್ಕಿಂತ ಇದು ತುಂಬ ಅಂದರೆ ತುಂಬಾ ದೊಡ್ಡ ಬೆಡ್ರೂಮು. ನೀವೇನು ನೋಡ್ತಾ ಇದ್ದೀರ ಇದು, ಇದನ್ನು ವೈಟು ಇನ್ನೂ ಮಾಡಿಲ್ಲ, ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ಬರ್ತಾರೆ. ಸೊ ಇಲ್ಲೂ ಒಂದು ದೊಡ್ಡದಾಗಿರುವಂಥ ಕಿಟಿಕೆ, ನೀವೇನು ನೋಡ್ತಾ ಇದ್ದೀರಾ ಇದೊಂದು ದೊಡ್ಡದಾಗಿರುವಂಥ ಕಿಟಿಕೆ. ಸೊ ಇಲ್ಲಿ ಬಂದು ಮಕ್ಕಳು ಮೇಕಪ್ ಮಾಡ್ಕೊಳ್ಳೋಕ್ಕೆ ಡ್ರೆಸ್ಸಿಂಗ್ ರೂಮು ಇದು ಸಪ್ರೇಟಾಗಿ ಇದು ಮಾಡ್ಕೊಂಡಿರೋವಂಥದ್ದು. ನಾನೇ ಡ್ರೆಸ್ಸಿಂಗ್ ರೂಮ್ ಬೇಕು ಅಂತ ಇದನ್ನು ಮಾಡ್ಕೊ. ಇದು ಕೂಡ ಒಂದು ದೊಡ್ಡದಾಗೇ ಇದೆ. ಇಲ್ಲೂ ಕೂಡ ಒಂದು ಬೆಳಕಿರಲಿ ಅಂದ್ಬಿಟ್ಟು ಒಂದು ಕಿಟಿಗೆನ ಒಂದು ಮಾಡ್ಕೊಂಡಿರೋವಂಥದ್ದು. ಇನ್ನೂ ಇಲ್ಲಿ ಫ್ಲೋರಿಂಗ್ ಆಗಿಲ್ಲ. ಹಾಗೆ ಇಲ್ಲಿ ಬಂದು ಡ್ರೆಸ್ಸಿಂಗ್ ಸೆಟ್ ಎಲ್ಲ ಇಲ್ಲಿ ಬರುತ್ತೆ. ಹಾಗೆ ಇಲ್ಲಿ ಬಂದು ಇದು ಟಾಯ್ಲೆಟು. ನಾನು ಕೆಳಗಡೆ ಏನು ತೋರಿಸಿದ್ನೋ ಇದು ತುಂಬಾ ಅಂದರೆ ತುಂಬಾ ದೊಡ್ಡದಿದು. ಇದು ತುಂಬ ದೊಡ್ಡದು. ಇದು ಅರ್ಧಂಬರ್ಧ ಕೆಲಸ ಆಗಿದೆ. ಇದು ನೋಡ್ತಾ ಇರ್ಬೋದು ನೋಡಿ, ಅಲ್ಲಿ ನಾನು ಕಾಣಿಸ್ತಾ ಇದ್ದೀನಿ ಅದರಲ್ಲಿ. ಇದಕ್ಕೂ ಕೂಡ ಆಲ್ಮೋಸ್ಟು ನಾನು ಅದೇ ಕಲರ್ನ ಚೂಸ್ ಮಾಡ್ಕೊಂಡಿದ್ದೀನಿ. ಬೇರೆ ಬೇರೆ ಇದನ್ನು ಚೂಸ್ ಮಾಡ್ಕೊಂಬಿಟ್ರೆ ಏನೋ ಒಂಥರ ಜಾತ್ರೆ ಕಂಡಂಗೆ ಕಾಣಿಸುತ್ತೆ. ಅದಕ್ಕೋಸ್ಕರನೇ ಎಲ್ಲ ಒಂದೇ ಕಲರ್ನ ಚೂಸ್ ಮಾಡ್ಕೊಂಡಿರೋವಂಥದ್ದು. ಹಾಗೆ ಇಷ್ಟು ಹೊರಗಡೆ ನಿಂತ್ಕೊಂಡು ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ವ್ಯೂ ಅಂದರೆ ನೋಡಿ, ಯಾವ ಟೆನ್ಷನ್ನು ಯಾವ ಬೇಜಾರೂ ಇರಲ್ಲ. ಈ ಕ್ಯಾಮ್ರಾಗ ಒಂದೊಂದ್ಸತಿ ನೋಡಿ ಇವಾಗ ಹೆಂಗೆ ಕಾಣಿಸ್ತಾ ಇದೆ, ಇದು ಸೂಪರಾಗಿ ಕಾಣಿಸುತ್ತೆ. ಇಷ್ಟು ಇಲ್ಲಿ ಮಾಮೂಲಿ ನಿಮಗೆ ಗೊತ್ತು. ಇನ್ನು ನಾನು ಇಂಟೀರಿಯರ್ ಎಲ್ಲ ನಿಮಗೆ ತೋರಿಸಿಲ್ಲ. ಸೊ ಇನ್ನು ನಾನು ನಿಮಗೆಲ್ಲ ಇಂಟೀರಿಯರ್ದು ಎಲ್ಲ ನಾನು ಇನ್ನೂ ತೋರಿಸಿಲ್ಲ. ಹಾಗೆ ಅದ್ರ ಬಗ್ಗೆ ಡೀಟೇಲ್ಸ್ ಕೂಡ ಏನೂ ಹೇಳೇ ಇಲ್ಲ. ಇಂಟೀರಿಯರ್ ಯಾವ ಥರ ಬರ್ತಾ ಇದೆ ಅಂತ ಯಾರಿಗಾರು ಕ್ಯೂರಿಯಾಸಿಟಿ ಇತ್ತು ಅಂದರೆ ನಾನು ಕೂಡ ಅದನ್ನು ಎಲ್ಲ ಕಂಪ್ಲೀಟ್ ಆಗುತ್ತೆ. ನಾವು ಫೈನಲ್ ಆಗಿ ನವಂಬರ್ ಅಷ್ಟೊತ್ತಿಗೆ ರೆಡಿ ಮಾಡಿಸ್ಕೊಂಬಿಡ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ಡಿಸೆಂಬರ್, ಜನವರಿ, ಫೆಬ್ರವರಿ ತನಕ ಟೈಮ್ ಕೂಡ ಚೆನ್ನಾಗಿಲ್ಲ ಮನೆಗೆ ಬರೋಕ್ಕೆ. ರಾಜಯೋಗ ಇರೋದು ನವಂಬರಲ್ಲೇ ಅಂತೆ. ಸೊ ನಾವು ಅವಾಗೇನೇ ಬೇಗ ಬಂದ್ಬಿಟ್ಟು ಆಮೇಲೆ ಕೆಳಗಡೆ ಮನೆ ಕೂಡ ರೆಡಿ ಮಾಡೋದು ಕೂಡ ಇತ್ತು ನಾವು. ಹಾಗಾಗಿ ಬೇಗ ಬೇಗ ಮುಗಿಸ್ಕೊಂಡು ಡಸ್ಟ್ ಅಲರ್ಜಿ ಕೂಡ ಆಗಿರೋ ಕಾರಣ ನಮಗೆ ಸಿಕ್ಕಾಪಟ್ಟೆ ಒಂಥರ ಸಿಕ್ಕಾಪಟ್ಟೆಯಲ್ಲಿ ಹಿಂಸೆ ಆಗ್ಬಿಟ್ಟೈತೆ. ಬೇಗ ಬಂದರೆ ಸಾಕು ಅಂತ ಅನಿಸ್ಬಿಟ್ಟಿದೆ. ಇಷ್ಟು ಇಷ್ಟು ಯಾರು ಮನೆ ಕಟ್ಸ್ ಮನೆ ಕಟ್ಸೋರು ಇವಾಗೆಲ್ಲ ಅಫಿಷಿಯಲ್ ಕಲರು ಅಂತ ವೈಟು, ಮನೆಗೆ ವೈಟೇ ಆಲ್ಮೋಸ್ಟ್ ಎಲ್ಲ ಚೂಸ್ ಮಾಡ್ತಾರೆ, ವೈಟ್ ಕಲರು. ಹಾಗೆ ಪೇಂಟ್ ಅಷ್ಟೇನೆ, ಗ್ರಾನೈಟ್ ಅಷ್ಟೇ. ಯಾಕೆಂದರೆ ಅದು ಬೆಳಕು ನಮಗೆ ಚೆನ್ನಾಗಿ ಕೊಡುತ್ತೆ. ಹಾಗೆ ಪಾಸಿಟಿವು ಅನ್ನೋದು ಒಂಥರ ಮನಸ್ಸಲ್ಲಿ ಒಂಥರ ಪಾಸಿಟಿವ್ ಎನರ್ಜಿನ ನಮಗೆ ಫೀಲ್ ಮಾಡ್ತಾ ಇರ್ತಾರೆ, ಮಾಡ್ತಾ ಇರುತ್ತೆ. ಯಾಕೆ ಅಂತಂದರೆ ವೈಟ್ is the best ಅಂತಲೇ ಹೇಳ್ಬೋದು.
ಮನೆ ಒಳಗಡೆ ಒಂಥರ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ ನಮಗೆ, ಸಮಾಧಾನ ಅನ್ನಿಸ್ತಾ ಇರುತ್ತೆ. ಈ ಬೇರೆ ಕಲರು ಮಂಕ್ ಇರೋವಂಥದ್ದು ಅಂದರೆ ಸ್ವಲ್ಪ ಬ್ರೈಟ್ನೆಸ್ಸು ಆ ಥರ ಎಲ್ಲ ಜಾಸ್ತಿ ಇರೋವಂಥ ಕಲರ್ನ ನಾವು ಹಾಕ್ಕೊಂಬಿಟ್ರೆ ಮನೆ ಒಳಗಡೆ ನಮಗೆ ಒಂಥರ ಆಗ್ತಾ ಇರುತ್ತೆ, ಮನಸ್ಸೇ ಒಂಥರ ಕಿರಿಕಿರಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಸತಿ ನಾನು ವೈಟ್ನ ಚೂಸ್ ಮಾಡ್ಕೊಂಡಿರೋವಂಥದ್ದು. ನಾನು ಸುಮಾರಷ್ಟು ವೀಡಿಯೋಗಳ್ನ ಸರ್ಚ್ ಮಾಡಿ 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 ನಮ್ಮನೆ ಹೀಗೆ ಬರಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಮಾಡ್ಕೊಂಡಿದ್ದೀನಿ. ಸೊ ನಾವೇನು ಮನೆ ಕಟ್ಟಬೇಕು ಅನ್ನೋ ಇದರಲ್ಲೇ ಇರಲಿಲ್ಲ. ನನಗೇನಪ್ಪ ಅಂತಂದರೆ ಕಟ್ಸೋದಂತೂ ಕಟ್ಟಿಸ್ಕೊಂಬಿಟ್ಟಿದ್ದೀವಿ, ಇನ್ಯಾವುದೇ ಕಾರಣಕ್ಕೂ ಡೂಪ್ಲೆಕ್ಸ್ ಮನೆಗಂತೂ ಕೈ ಹಾಕಕ್ಕೆ ಹೋಗ್ಬಾರ್ದು. ಯಾಕೆ ಅಂದರೆ ಮುಂದಕ್ಕೆ ಸಾಕಿಷ್ಟು ಕೆಳಗಡೆ ಮನೆ ಇರುತ್ತೆ, ಹಾಗೆ ಇದಿರುತ್ತೆ. ಡೂಪ್ಲೆಕ್ಸ್ ಮನೆಗೆ ಅನ್ನೆಸೆಸರಿ ದುಡ್ಡು ಹಾಕಿ ಫೋಲ್ ಮಾಡೋದ್ಕಿಂತ ಇಷ್ಟಿದ್ರೆ ನನಗೆ ಸಾಕು ಅಂತ ಅನ್ನಿಸ್ತು. ಸೊ ಡಬಲ್ ಬೆಡ್ರೂಮು, ಮಕ್ಕಳು ಬಂದು ಹೋದಾಗ ಅಕಸ್ಮಾತು ಮದುವೆ ಎಲ್ಲ ಆದಾಗ ಸಾಕು ಅಂತ ಅನ್ನಿಸ್ತು ನನಗೆ. ಇಷ್ಟು ಮನೆ ನನಗೆ ಸ್ಪೇಷಿಯಸ್ ಆಗಿರುತ್ತೆ, ದೊಡ್ಡದು ರೂಮು ಇಲ್ಲೆಲ್ಲ ಇದೆ, ಮಕ್ಳಿಗೇನು ತೊಂದರೆ ಅನಿಸಲ್ಲ. ಹಾಗೆ ಚಿಕ್ಕ ಮನೇಲಿದ್ರೇ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ದೊಡ್ಡ ಮನೇಲಿ ದೊಡ್ಡತನ ಇರುತ್ತಾ ಇಲ್ವಾ ಅನ್ನೋದು ಒಂದಿದು. ಚಿಕ್ಕ ಮನೇಲಿದ್ದರೆ ಮನ್ಸುಗಳು ಒಂಥರ ಚೆನ್ನಾಗಿರುತ್ತೆ, ದೊಡ್ಡ ಮನೇಲಿ ಹೋದರೆ ಮನ್ಸುಗಳೆಲ್ಲ ಛಿದ್ರ ಛಿದ್ರವಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ನನ್ನ ಒಂದು ಇಷ್ಟ ಕೂಡ ಚಿಕ್ಕ ಮನೆಯಲ್ಲೇ ಇರಬೇಕು. ತುಂಬ ದೊಡ್ಡ ಮನೆ ನನಗೂ ತುಂಬಾ ದೊಡ್ಡದಾಗಿರೋ ಮನೆ, ಡೂಪ್ಲೆಕ್ಸ್ ಮನೆ ಆ ಥರ ಎಲ್ಲ ನನಗೆ ಯಾವತ್ತೂ ಇಷ್ಟನೇ ಆಗಲ್ಲ. ಎಲ್ಲರೂ ಒಂದೊಂದು ಮೂಲೆಯಲ್ಲಿ ಇರ್ತಾರೆ, ಏನು ತೊಂದರೆ ಆದ್ರೂ ನಮಗೆ ಏನು ಸ್ವಲ್ಪ ಹೊತ್ತು ಯಾರಿಗೂ ಗೊತ್ತಾಗಲ್ಲ. ಇಲ್ಲ ಆದರೆ ಹೋ ಹಂಗೆ ಓಡಾಡ್ತಾ ಇರ್ತೀವಲ್ವ. ಸೊ ಹಂಗಾಗಿ ನಮಗೆ ಎಲ್ಲರದ್ದು ಮನಸ್ಸು, ಆಮೇಲೆ ಅವರ ನಡವಳಿಕೆ ಆಗಿರ್ಬೋದು, ಅವ್ರ ಮನಸ್ಸಾಗಿರ್ಬೋದು, ಹಾಗೆ ಅವರ ಅವ್ರದ್ದು ಏನಿರುತ್ತೆ ಅವ್ರದ್ದು ಆ್ಯಕ್ಟಿವಿಟಿ ಆಗಿರ್ಬೋದು, ಎಲ್ಲನೂ ನಾವು ಗಮನಿಸ್ತಾ ಇರ್ತೀವಿ. ಅದಕ್ಕೋಸ್ಕರ ನನಗೆ ಚಿಕ್ಕ ಮನೆಯೇ ತುಂಬ ಇಷ್ಟ ನನಗೆ. ಅವ್ರ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಒಂದು ನಮಗೆ ಒಂದು ಇದಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಡೂಪ್ಲೆಕ್ಸ್ ಮನೆ ತುಂಬ ಜನ ಜಾಸ್ತಿ ಇದ್ದರೆ ಮಾತ್ರ ಡೂಪ್ಲೆಕ್ಸ್ ಮನೆನ ಯೂಸ್ ಮಾಡಿ. ಕೆಲವ್ರು ಇರ್ತಾರೆ ಗಂಡ ಹೆಂಡ್ತಿ ಇಬ್ರಿಗೇ ಡೂಪ್ಲೆಕ್ಸ್ ಬೇಕು ಅಂತಾರೆ, ಹಾಗೆ ಒಬ್ಬರೇ ಒಬ್ಬರು ಮಕ್ಳು ಇರ್ತಾರೆ, ಅವ್ರಿಗೆ ಡೂಪ್ಲೆಕ್ಸ್ ಮನೆ ಬೇಕು ಅಂತಾರೆ. ಅನ್ನೆಸೆಸರಿ ಅಷ್ಟೊಂದು ಡೂಪ್ಲೆಕ್ಸ್ ಮನೆಗೆ ಬಂಡವಾಳ ಹಾಕ್ಬಿಟ್ಟು ಕೆಲವ್ರು ಹೇಳ್ತಾರೆ ನಾವು ಇರೋದೊಂದು ಜನ್ಮ ಹೋಗೋದೊಂದು ಜನ್ಮ, ನಮಗೆ ಆಸೆ ಅದು ಅಂತ ಹೇಳ್ತಾರೆ. ಅದೇ ಇದನ್ನು ಮಕ್ಳಿಗೋಸ್ಕರ ಒಂದು ಭವಿಷ್ಯಕ್ಕಾದರೂ ರೂಪಿಸ್ಕೊಟ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಆಸೆ, ನನ್ನ ಒಪಿನಿಯನ್ ಅಂತ ಅಂದ್ಕೊಳ್ಳಿ ನೀವು. ಇದೇ ಅಂದ್ಬಿಟ್ಟು ಬರೀ ಮನೆಗೆ ಬಂಡವಾಳ ಹಾಕಿದ್ರೆ ಮುಂದೆ ಫ್ಯೂಚರ್ ಹೆಂಗಿರುತ್ತೋ ಏನೋ ನನಗಂತೂ ಗೊತ್ತಿಲ್ಲ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಹೊಸದಾಗಿ ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಇನ್ನೊಂದು ಮಾತು, ನಾನು ಪ್ಲಸ್ ಇಂಟೀರಿಯರ್ದು ಹಾಗೆ ಗ್ರಾನೈಟ್ದು ಪೂರ್ತಿಯಾಗಿ ನಾನು ಒಂದು ವೀಡಿಯೋನ ಮಾಡ್ತೀನಿ. ಇನ್ನೇನು ಜಸ್ಟ್ ನಮ್ಮ ಮನೆ ಇನ್ನೇನು ಕಂಪ್ಲೀಟ್ ಆಗ್ತಾ ಬಂದಿದೆ, ಇನ್ನೇನು ವೆಯ್ಟ್ ಮಾಡಬೇಕು. ಪೂರ್ತಿಯಾಗಿ ಒಂದು ದಿವಸ ವೀಡಿಯೋನ ಟೋಟಲಾಗಿ ಮಾಡಿ ನನಗೆ ಎಷ್ಟಾಯಿತು, ಏನಾಯಿತು, ಎಲ್ಲಿ ನಮ್ಮದು ಮಿಸ್ ಹೊಡಿತು ಅನ್ನೋದು ಕೂಡ ನಾನು ಪೂರ್ತಿಯಾಗಿ ವೀಡಿಯೋನ ಮಾಡಿ ಹೇಳ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ, ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಖಂಡಿತವಾಗ್ಲೂ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಹೊಸ ಯೂಸ್ಫುಲ್ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.